ಯಾಕೋ ಮಾವ ಆಲ್ರೆಡಿ ಹಾಯಕ ಬರ್ತಿಲ್ಲ, ಎಬ್ಸನ್ ತಡಿ. ಎಲ್ಲಾರು ಮಲ್ಕೊಂಡಾರ, ಎಬ್ಸನ್ ತಡಿ ಸ್ವಲ್ಪ. ಗಡ್ಬಡ್ಸಿ ನಾನ ಮಾರ್ಕೆಟ್ಗೆ ನಡೆದ್ರ, ಗಡ್ಬಡ್ಸಿ ನಾನ ಮಾರ್ಕೆಟ್ಗೆ ನಡ್ ನೋಡ್ತಾನ ನಾಟಕ ಮಾವ, ನನ್ನ ನೋಡ್ತಾನ ನಾಟಕ ಮಾವ, ನೋಡ್ತಾನ ನಾಟಕ ಮಾವ, ನನ್ನ ನೋಡ್ತಾನ ನಾಟಕ ಮಾವ. ಕಮವ ಸೈಲ ಉಸಿರು ಸೈಲ, ಕಮವ ಸೈಲ ಉಸಿರು ಸೈಲ, ಬಗ್ಗೈ ಶಿಕ್ಷಾಮಲ what what ಬಗ್ಗೈ ಶಿಕ್ಷಾಮಲ, ಬಗ್ಗೈ ಶಿಕ್ಷಾಮಲ what what ಬಗ್ಗೈ.
ಅದು ಬಿಟ್ಟ ಹೋಗಿತು ಜೀವನ
ಹಾಕೊಂಡ ಲಂಗದವಣಿ ಅದು ಒಂಟರ ನಿಮ್ಮ ಓಣಿ, ಸಿಡಿ ಹೊಡೆದ ಕರಿಯತ್ತಿಗಿಟ್ಟು ಗಿಣಿ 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 ಗಿಣಿ. ಹಾಕೊಂಡ ಲಂಗದವಣಿ ಅದು ಒಂಟರ ನಿಮ್ಮ ಓಣಿ, ಸಿಡಿ ಹೊಡೆದ ಕರಿಯತ್ತಿಗಿಟ್ಟು ಗಿಣಿ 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 ಗಿಣಿ.
ಯಾದಿ ಶಾದಿ ತುಡಿಗಿಲೆ ಮಾಡರ ಹುಡುಗಿ, ಯಾದಿ ಶಾದಿ ತುಡಿಗಿಲೆ ಮಾಡರ ಹುಡುಗಿ,
ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಾಯಾಗ ಇಡತನ ಅಂಡಿ, ಏ ನಮ್ಮಮ್ಮ ನಿಂದ ತಿಂಡಿ. ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಏ ನಮ್ಮಮ್ಮ ನಿಂದ ತಿಂಡಿ, ಬಾಯಾಗ ಇಡತನ ಉಂಡಿ. ಎಬಸ್ ಎಬಸ.
ಏ ಹುಡುಗಿ ನಿನ್ನ ಸಾಟ ಇದ್ದಂಗ ಕಲಿ ಪಾಠ, ಏ ಹುಡುಗಿ ನಿನ್ನ ಸಾಟ ಇದ್ದಂಗ ಕಲಿ ಪಾಠ, ನೋಡಿ ಸಾಕ ತೋಣಿ ಮಾತಾನ ಹುಡುಗಿ ಅಪ್ಪಟ ನನ್ನ ಈ ಕಾಟ, ನೋಡಿ ಸಾಕ ತೋಣಿ ಮಾತಾನ ಅಪ್ಪಟ ನನ್ನ ಈ ಕಾಟ. ಏ ಹುಡುಗಿ ನಿನ್ನ ಇದ್ದಂಗ ಕಂಪನಿ ಬಾಟ, ಏ ಹುಡುಗಿ ನಿನ್ನ ಸಾಟ ಇದ್ದಂಗ ಕಂಪನಿ ಬಾಟ, ನೋಡಿ ಸಾಕ ತೋಣಿ ಮಾತ ಹಾಕ್ಲಾರ್ದು ನನ್ನ ಈ ಕಾಟ, ನೋಡಿ ಸಾಕ ತೋಣಿ ಮಾತ ಹಾಕ್ಲಾರ್ದು ನನ್ನ ಈ ಕಾಟ.
ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗಲಲ್ಲಿ, ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗಲಲ್ಲಿ, ಮನಸ್ಸಲ್ಲಂಚೂರಾಸೆ ಹುಟ್ಟು ಏನ್ ಮಾಡಿ ಶಿವನೇನ್ ಮಾಡಿ ಶಿವನೇನ್ ಮಾಲೆ.
ಮಾಡಿದ್ದ ಮರತಾಳ ಹೊಳ್ಳಿ ಮರತ ಬರ್ತಾಳ, ಮಾಡಿದ್ದ ಮರತಾಳ ಹೊಳ್ಳಿ ಮರತ ಬರ್ತಾಳ, ಹೊಟ್ಟಿ ಉರಿಸತಾಳ ಬಗಲಗ ಉರ್ಸಂಗ ತಂತಾಳ, ಹೊಟ್ಟಿ ಉರಿಸತಾಳ ತಂತಾಳ, ಹತ್ತಿ ಚಿಲ್ಲಿ ಪಾಟ ಹೋಗುವ ಮಾಡಕ್ಕೆ ಕಾಟ, ಹತ್ತಿ ಚಿಲ್ಲಿ ಪಾಟ ಹೋಗುವ ಮಾಡಕ್ಕೆ ಕಾಟ, ಕಲಿಸಿದ ಪಾಠ ನಿಮ್ಮವ ಮನಸವನಿಗ ಮಾತ, ಕಲಿಸಿದ ಪಾಠ ನಿಮ್ಮವ ಮನಸವನಗ ಮಾತ.
ಹದ ಹಿತಲಕ ಕರಿಬೇಡ ಮಾವ ಬಲು ನಾಚಿಕೆಯಾಗತೈತಿ, ಅಪ್ಪಿಕೊಂಡು ನಿಲ್ಲಬೇಡ ಮಾವ ಎದಿಯಾಗರಿಯಾಗತೈತಿ. ತಡಕು ತಡಕಬಕ ಆಹ ತಡಕಬಕ,
ಮೊದಲು ಮಕ್ಕಳು
ಹಿತಲಕ ಕರಿಬೇಡ ಮಾವ ಬಲು ನಾಚಿಕೆಯಾಗತೈತಿ, ಅಪ್ಪಿಕೊಂಡು ನಿಲ್ಲಬೇಡ ಮಾವ ಎದಿಯಾಗರಿಯಾಗತೈತಿ.
ಕೈ ಕೈ ಹಿಡ್ಕೊಂಡ ತಿರುಗಾಡಿ ನಿನ್ನ ನೆನಪ ಮರಿಲಾಗ ಮಾಡಿ ತಿರುಗಿಂದ ನಾಡಿ ಮೊನ್ನೆ ಮೊನ್ನೆ ಗೆಳತಿಯೆಲ್ಲ ದೂರದ ನೋಡಿ ಕಲಿಕತ್ತ ಆದ ಆದಿ ನಿನಂತಿ ಮಾವ ಹೆಂಗಿದ್ದ ನಿನ್ನ ರೂಪ ಇಷ್ಟ ಆಗಿ ನಿನ್ನ ನೋಡಿ ನನ್ನ ಹೊಟ್ಟಿಲ್ಲ ಸರಿಯಾಗಿ ಗೆಳತಿ ನನಗೆ, ನಾವು ಪ್ರೀತಿ ಮಾಡಿ ಬಾಳ ದಿವಸ ಮರೆಯಲ್ಲ ಮನಸ್ಸಿಗೆ. ಇಷ್ಟ ಏನ ನಮ್ಮ ಜೀವನ ದಿವಸ ಅಳತೈತಿ ಜೀವನ ಗೆಳತಿ ಗೆಳತಿ ತಾಯಿ ಕಣ್ಣು ಕೊಡತಾರ ಮನಸ್ಸು
ಅಲ್ಲ, ಇವ್ರ ಗಂಡಸರು ಅದಿರೋ ಇಲ್ಲ ಅಂತೀನಿ ನಾನು. ಸ್ವಿಚ್ ಅಪ್ ಆಗಿರ್ರೆ ಮಕೊಣ ಬಿಡತ್ತೆ ನಿಮ್ಮದು.
ರೊಟ್ಟಿ ಮಾಡ್ತೀರಿ? ಕಂಗ್ರಾಚುಲೇಷನ್. ಕುಬಸ್ ಐತೇನ್ರಿ?
ಹಾ, ಕಬೂಸನ ಐತಿ, ಎಲ್ಲಾನು ಐತಿ. ಏ ನಿಮ್ ಊರಾಗ ಏನು ಇಲ್ಲ ಇಲ್ಲ, ಎಲ್ಲ ಸ್ವಿಚ್ ಅಪ್.
ಮೊದಲ ನೀ ಯಾರು?
ನಿಮ್ಮ ತಂಗಿ.
ನೋ ಅಲ್ಲಿ ನೋಡ್ಲಾ, ಅಲ್ಲಿ ಹೆಂಗ್ ಕಾಣತ್ತಾರ
ನೀವು ಹುಚ್ಚಿಗೆ
ಹಾ, ನಾವು ಚಿಯಂಡಿ ನೀ ಶಾನೆ ಗಿಂಡಿ ಸುಮ್ ಕುಂದ್ರಿ.
ಹುಡುಗರ
ಏನೋ ಸೌಂಡ ಇಲ್ಲ ಅವ್ರದ್ದು.
ನೋಡಲ್ಲಿ, ಹುಡುಗರು ಹೆಂಗ್ ಕಾಣತ್ತಾರ ಅಲ್ಲಿ ನೋಡಲ್ಲಿ.
ಎಲ್ಲಿ ಎಲ್ಲಿ ನೋಡ್ಲಿ,
ಅಲ್ಲಿ ನೋಡ್, ನಮ್ ಸಿದ್ದು ಮಾಮ ಹೆಂಗ್ ಕೂತಾರ ನೋಡಿ, ಸಿದ್ದು ಮಾಮ
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ.
ಏನೋ ಸೌಂಡ ಇಲ್ಲ ಅವ್ರದ್ದು.
ನೋಡಲ್ಲಿ.
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ.
ಏ ಅಲ್ಲ, ಬಾಂಡೆ ತಿಕ್ಕೋರ್ ನಾವು.
ಬಾಂಡೆಗಾರೇನ್ರಿ?
ಹೌದು, ನಾವು ಬಾಂಡೆಗರ್ರ.
ಬಾಂಡೆಗಾರೇನ್ರಿ?
ಹೌದು, ನಾವು ಬಾಂಡೆಗರ್ರ.
ಜಾತ್ರೆ ಗುಂಡಾಡ ಬರ್ರಿ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ, ಮನದಾಗ ಏನೇನು ಆಗತೈತಿ, ನೆನಪ ಬರ್ತೈತಿ, ಮನದಾಗ ಏನೇನು ಆಗತೈತಿ. ಇದ್ದೂರ ಹುಡುಗಾನಿ ಬಾದಾಮಿ ಪೋರಿನ, ಇದ್ದೂರ ಹುಡುಗಾನಿ ಹಂಸೂರ ಪೋರಿನ, ಹಂಸೂರ ಪೋರಿನ, ಮನದಾಗ ಗಬು ಗುಬು ಆಗತೈತಿ, ಬಾದಾಮಿ ಪೋರಿನ ಮನದಾಗ ಗಬು ಗುಬು ಆಗತೈತಿ.
ಏನ್ ಪಾಪ ಮಾಡಿದ್ರು ರಾಧಾ ಕೃಷ್ಣ, ಯಾರೇ ಪಾಪ ಮದುವೆಯಾದ ರಾಧಾ. ಏನ್ ಪಾಪ ಮಾಡಿದ್ರು ರಾಧಾ ಕೃಷ್ಣ, ಯಾರೇ ಪಾಪ ಮದುವೆಯಾದ ರಾಧಾ. ದೇವತೆಗಳು ದೂರಾದರು ನಾವೇ ಒಂದಾಗಬೇಕು ಮಾನವರು. ಕಲಿಯುಗದ ರಾಜನ ನಾನು ಕಳಕೊಂಡ, ಕಲಿಯುಗದ ರಾಜನ ನಾನು ಕಳಕೊಂಡ. ಏನ ಪಾಪ ಮಾಡಿದ್ರು ರಾಧಾ ಕೃಷ್ಣ, ಬ್ಯಾರೆ ಪಾಪ ಮದುವೆಯಾದ ರಾಧಾ.
ಅಯ್ಯಯ್ಯಯ್ಯೋ, ನನ್ನ ಚೀಲ ಹರಿತ್ರೋ, ಬಂಗಾರ ಅಂತ ಚೀಲ ಹರಿತ.
ಅಯ್ಯೋ ಯಪ್ಪ ದೇವ್ರ, ಇದೇನು ಆಟೋ ರಿಕ್ಷಾನೋ ಏನ ಟಿಪ್ಪರು? ಹೇ ದೇವ್ರ, ಒಂದು ಗೊತ್ತಾಗತ್ ನನ್ನ ಸೊಂಟ ಮುರಿತು ಯಪ್ಪ, ನನ್ನ ಸೊಂಟ ಮುರಿತ.
ಏನಿನ ಸೊಂಟನ ಹರಕ್ಲಾಟಿ ಕಟ್ಲಿ, ಕಣ್ಣಿಗಿನ್ನ ಕಾಣೋದಿಲ್ಲ ನಿನಗ?
ಏನ ಅಲ್ಲ, ಈ ಆರ್ ಅಡಿ ಕಟ್ಔಟ್ ಬಂದೈತಿ ಎದುರುಗಡೆ, ಕಣ್ಣು ಕಾಣಂಗಿಲ್ಲ ಅನ್ನ.
ಹಾ ಹಾ, ಕಣ್ಣಾಗಪ್ಪಗೆ ನೀನು. ಏ ಹುಡುಗ ನೋಡು, ಈ ಹುಡುಗಿ ಒಮ್ಮೆ ಹುಡುಗನ ಬಿಟ್ಲಂದ್ರ ಇಲ್ಲೇ ಸೊಟ್ಟಕ್ಕೆ ಬಲೆ ಜಾಕಿ.
ಬಪ್ಪರೆ ಹೆಣ್ಣ ಶಿವನುರಿ ಗಣ್ಣ, ಪಕ್ಕಾದಿ ಜವಾರಿ ಹೆಣ್ಣ, ನಾನು ಅದಾವ್ ಕಿಲಾಡಿ ಕಣ್ಣ. ಮೊದಲು ಹೇಳ ನೀ ಯಾವ್ರ ಹೆಣ್ಣ
ಹುಡುಗ ಒಂಟಕ್ಷಲ ಕೇಳಿದಿ ನಿನ್ನ ಮುರುತೈತಿ ಸೊಂಟ, ನಮ್ಮಪ್ಪದನ ಬಾಳ ಮುರ್ ತಿರ್ಶಟ್ಟೆ.
ಅಂತ ಶೂರ ಯಾರವ?
ಮುರುಗೇಶಿ ಮುರುಗೇಶಿ ಮುರುಗೇಶಿ.
ಓಹೋ, ಅವನ ಪರದೇಶಿ ಎಲ್ಲ ಪಿಕ್ನಾಶಿ. ಇದನ್ ಯಾವಾಗ ಬೆಳೆಸಿಯೋ ಮಲಿಗೆ ಹೂವಿನಂಗ ಸೂಶಿ.
ಹತ್ತೊಂಬತ್ತು ವರ್ಷದಿಂದ
ಓ ಇರ್ಲ, ನಾವು ಒಟ್ಟ ನೋಡ್ತೇವ ಒಂದಿಟ.
ಕರೆಕ್ಟ್ ಐತಿ ನೋಡಿ ಇನ್ನ. ಟಾ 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 ಟ.
ನಿಲ್ಲ ರಿಟಾ, ಭಾರಿ ಐತಿ ನಿನ್ನ ಮೈ ಮಾಟ.
ವಾ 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 ವಾ
ನಿನ್ನ ನೋಡಿದಾಗಿಂದ ತಲ್ಯಾಗ ನಿಂದ ಕಾಡಾಟ.
ವಾ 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 ವಾ
ದಿನ ಐತಿ ನಮ್ಮ ಚಾ ಅಂಗಡಿ ಮಗ್ಲ ನಿಂದ ಪರದಾಟ.
ಆ ಬಾ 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 ಬಾ.
ಹ್ಞೂ ಅಂದ್ರ ಬರ್ಲಿನ ಚಪಾತಿ ಮಾಡಾಕ.
ನೀ ಅಲ್ಲಿಗೆ ಬರಬೇಡ, ಬಂದ್ರಾಕೋ ಬಡ್ದಾಟ. ನೀ ಬಂದಲ್ಲೇನ್ ಮಾಲಕನ್ ನೀ ಬಜ್ಜಿ ಮಾಡ್ತೇನೆ?
ಯಾಕ ಸಂಶಯ ಐತೇನ ನಿನಗ?
ಹಾ ಹೌದ್ ಮತ್ತೆ.
ಅಲ್ಲ, ಹಾರುಗೆರಿಯಿಂದ ಹಿಟ್ಟು ತರಿಸಿ, ಮುದೋಳದಿಂದ ಮೆಣಸಿನಕಾಯಿ ತರಿಸಿ, ಜಗದಾಳದಿಂದ ಜೀರಿಗೆ ತರಿಸಿ,
ಆ ಹಾ ಮತ್ ನನಗೂ ಒಂದ್ ಹೇಳ್ಬೇಕಿಲ್ಲ, ಉಪ್ಪು ತರ್ತಿದ್ದೆ ನಾನು.
ಉದಗಟ್ಟಿದಿಂದ ಉಪ್ಪು ತರಿಸಿ ತರ್ತನ ಕೇಳ.
ಯಾಕೆ ಬದಾಮಿನ ತಗೊಂಬರ್ತಿದ್ನಲ್ಲ. ಹಾ ಹೇಳ.
ಯಾಕಂತೀನಿ, ಗೌಡ್ರ ಅಂಗಡಿಯಾಗಿಂದ ಗಾಣದೆಣ್ಣೆ ತರಿಸಿ, ಇದನ್ನೆಲ್ಲಾ ಕೂಡಿ ಮಿಕ್ಸ್ ಮಾಡಿ ಕುದಿ ಎಣ್ಣಾಗ ದಗ್ ದಗ್ ಒಟ್ಟೆ ಹೇಳ್ತಾನೆ, ಕುದಿ ಎಣ್ಣಾಗ ಆರು ಇಂಚಿನ ಬಜಿ ಎದ್ದು ತೆಗದ್ನಿ ಅಂದ್ರ ಬಾಕಿ ಕೂತವ್ರೆಲ್ಲ ಬಪ್ಪರಿಸಿ ಹೌದೋ ಹುಡುಗ ಅಂತಾರ ನನಗ, ಹೌದೋ ಹುಡುಗ ಅಂತಾರ.
ಆ ಆ ಅಬ್ಬಬ್ಬಬ್ಬಬ್ಬ, ನೀ ಇಷ್ಟ ಹೇಳಕತ್ತಿ ಅಂದ್ರ ನಮ್ಮ ಅಪ್ಪಗೆ ಹೇಳಿ ನಿನ್ನ ಕೆಲ್ಸಕ್ಕೆ ಇಟ್ಕೋತೀವಿ ಬಜ್ಜಿ ಮಾಡಾಕ ನಮ್ಮ ಖಾನಾವಳ್ಯಾಗ.
ನೀ ನನ್ನ ಇಟ್ಕೋತಿ ಅಂದ ಜೊತೆಗೆ ನಿನ್ನ ಖಾನಾವಳಿ ಅಟ್ಟಾಕ ನಿನ್ನ ಕೂಡ ನಾನ ನಡ್ಸ್ಕೊಂತ ಹೋಗ್ತಾನ.
ಯಾಕ ಪುಗ್ಸಟ್ಟಿ ಬರ್ತೈತಲ್ಲ ಅದಕ್ಕ ಕೈ ಹಚ್ಚಣವ.
ಹೌ ಹೌದು ರಿಟಾ, ನಿನ್ನ ಕೊಳ್ಳಾಗ ತಾಳಿ ಇಲ್ಲದ ನೋಡಾಣ ನನ್ನ ಬಾಳೆ ಬಾಳ ಎಡವಟ್ಟಾಗೈತೆ, ಬಾಳೆ ಬಾಳೆ ಎಡವಟ್ಟಾಗೈತೆ.
ಹೇಳ. ಹಚ್ಚಿದರಿ ಕೈ ಈಗ ಹಚ್ಚಿದರಿ. ಅಲ್ಲಿ ಯಾಕೋತಪ್ಪ ನಿನ್ನ ಕಣ್ಣು?
ಈಗೈತಿ ನಮ್ಮಿಬ್ರು ವಯಸ್ಸು, ನಾ ಮಾಡೇನಿ ನಿನ್ನ ಮ್ಯಾಲ ಮನಸ್ಸು, ನೀ ಒಂದಿಟ್ಟು ನನ್ನ ಪ್ರೀತಿ ಕಡೆ ಹೊಳಸ, ನಿನ್ನ ಕಾಣವಳ್ಯಾಗ ಹೊತ್ತು ಮೆರೆಸ್ತನ ಹೊತ್ತು ಮೆರೆಸ್ತನ.
ಅಬ್ಬಾಬಾಬಾ ಅಂತ ನಮ್ಮ ಮನಿ ಹೊಸಲ್ ದಾಟಿದ ನಮ್ಮಪ್ಪ ಅದನ್ನ ಬಾಳ ತಿರ್ಸೆಟ್ಟಿ. ಅವನ್ ಕಣ್ಣಿ ನೀ ಬಿದ್ದೆ ಅಂದ್ರ ನಿನ್ನ ನಮ್ಮ ಹೊಲಕ್ಕ ಕಿತ್ತ ಕಚ್ಚತನ ಕರಿಕಿ.
ಯಾಕ್ರೋ ಯಪ್ಪ? ಅಲ್ಲ, ಕರಿಕೆ ಕಿತ್ತದ್ರ ಏನ ತಪ್ಪಾತ ರಿಟಾ? ಕಣ್ಣು ಕೊಟ್ಟ ಮಾವ ಹೆಣ್ಣು ಕೊಟ್ಟ ದೇವ್ರಿದ್ದಂಗತ್ತ. ಬಾ ರಿಟಾ ಬಾ, ಬಾಯಾರಿ ಬಾಯಾರಿ ಬಂದ ಬಕಪಕ್ಷಿಗೆ ಹಾಲು ಕುಡಿಸಿ ತೃಪ್ತಿ ಪಡಿಸು ಬಾ ನನ್ನ ರಿಟಾ ಬಾ.
ಎಲ್ಲಿ ಬರ್ಲಿ ಅಯ್ಯಪ್ಪ, ಈಗ ಬಂದ ಶಿವ ಶಿವ. ಇನ್ನ ಕಾಮಿಡಿ ಹೊತ್ತು ಇನ್ನು ವಿಲನ ಬಂತು. ಚಾಲು ಕರ್ರ ಚಾಲು ಕರ್.
ರೊಕ್ಕ ಅಂತ ಯಾಕ ಸಾಟಿ ರೊಕ್ಕದೋಡ ಬೆನ್ನ ಹತ್ತಿ, ರೊಕ್ಕ ಅಂತ ಯಾಕ ಸಾಟಿ ರೊಕ್ಕದೋಡ ಬೆನ್ನ ಹತ್ತಿ, ಆನಿ ಮಾಡಿ ಆನಿ ಮಾಡಿ ಹೇಳ್ತನ ಗೆಳತಿ ನಿನ್ನ ಚಾಲಿ ಸುಮಾರತಿ, ಒಬ್ಬನು ಕೂಡ ಇರು ಚಂದಂಗ ಇಲ್ಲಂದ್ರ ನೀ ನಿಂದಿರ್ತಿದಿ ನಡು ಹಾದಾಗ.
ನಾ.
ರೊಕ್ಕ ಅಂತ ಯಾಕ ಸಾಟಿ ರೊಕ್ಕದೋಡ ಬೆನ್ನ ಹತ್ತಿ, ರೊಕ್ಕ ಅಂತ ಯಾಕ ಸಾಟಿ ರೊಕ್ಕದೋಡ ಬೆನ್ನ ಹತ್ತಿ, ಆನಿ ಮಾಡಿ ಹೇ ಆನಿ ಮಾಡಿ ಹೇಳ್ತನ ಗೆಳತಿ ನಿನ್ನ ಚಾಲಿ ಸುಮಾರು, ಒಬ್ಬನು ಕೂಡ ಇರು ಚಂದಂಗ ಇಲ್ಲಂದ್ರ ನೀ ನಿಂದಿರ್ತಿದಿ ನಡು ಬೀದ್ಯಾಗ. ಒಬ್ಬನು ಕೂಡ ಇರು ಚಂದಂಗ ಇಲ್ಲಂದ್ರ ನೀ ನಿಂದಿರ್ತಿದಿ ನಡು ಬೀದ್ಯಾಗ.
ರೊಕ್ಕ ಅಂತ ಯಾಕ ಸೈಡಿ ರೊಕ್ಕ ರೊಕ್ಕ ಅಂತ ಯಾಕ ಸೈಡಿ ರೊಕ್ಕ ಆನೆ ಮಾಡಿ ಆನೆ ಮಾಡಿ ಹೇಳಿದನ ಗೆಳತಿ ನಿನ್ನ ಚಾಳಿ ಸುಮಾರು ಕಪ್ಪನ ಕೂಡ ಇರು ಚಂದ ಇಲ್ಲಂದ್ರ ನೀ ನಡುವಾಗ. ಲಾ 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 ಲಾ.